ದೊಡ್ಡ ಜನಗಳು ಪಿಲ್ಲರ್ ಆಗಿ ನಿಂತರು. ಯಾರು ನನ್ನ ಜೊತೆಲಿದ್ರು ಅಂಥವರೇ ನನ್ನ ಜೊತೆಗೆ ಪ್ರಚೋದನೆ ಕೊಟ್ಬಿಟ್ಟು, ಇಲ್ಲಿ ಮದ್ದೂರು ರವಿ ಅಂತ ಒಬ್ಬ ಇದ್ದಾರೆ ಹಳೆ ಒಕ್ಕಲಿಗರ ಬೀದಿ ಪಕ್ಕದಲ್ಲಿ ಮಠಮನೆ ಬೀದಿಲಿ, ಅವರು ನಮ್ಮ ಮನೆ ಹಾಳು ಮಾಡಿದ್ರು, ಅವ್ರ ಜೊತೆಗೆ ಸೇರಿದ್ರು. ಒಬ್ಬ ಸುನೀಲ್ ಕುಮಾರ್ ಅಂತ ಇದ್ದಾನೆ ಸ್ವಾಮಿಗೌಡರು, ಅವನ ಜೊತೆಗೆ ಸೇರ್ಕೊಂಡವನೆ. ನೆಕ್ಸ್ಟ್ ಅವ್ರಿಗೂ ಅವ್ರದ್ದು ಏನೇನು ಪಾತ್ರಗಳು ತೋರಿಸಿ ಕಂಪ್ಲೀಟ್ ಮಾಡ್ತೀವಿ, ಅವ್ರನ್ನ ಅದಕ್ಕೆ ಸೇರ್ಪಡೆಗೊಳಿಸ್ತೀವಿ. ಮತ್ತು ಸುಪ್ರೀತ್ ಅಂತ ನಮ್ಮ ಅಕ್ಕನ ಮಗ, ನಮ್ಮ ಅಣ್ಣನ ಮಗ ವರುಣ್ ಅಂತ, ನಮ್ಮ ಅಣ್ಣ ಎಲ್ಲವೂ ಸೇರ್ಕೊಂಡು ನಂದೊಂದು 30 ಕೋಟಿ ಆಸ್ತಿ ಹೊಡಿಬೇಕು ಅಂತ ಅಂದ್ಬಿಟ್ಟು ಪಿತೂರಿ ಮಾಡಿ ಅವರೆಲ್ಲ ಸೇರಿ ಇವನು 5 ಕೋಟಿ ಕೊಡ್ದವ್ರೆ ಈ ಥರ ಬಿಡ್ತೀನಿ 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 ಅಂತ ಎಲ್ಲರೂ ವಾಟ್ಸಪ್ ಹಾಕ ಬರ್ತಿದ್ದ. ನಾವು ತಡೆದು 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 ಸಮಾಧಾನವಾಗಿ ಇದ್ದು ಕಂಪ್ಲೇಂಟ್ ಕೊಡಬಾರ್ದು ಅಂತ ಮೊನ್ನೆ ದಿವಸ 31ನೇ ತಾರೀಕು 8:30 ಗಂಟೆಯಲ್ಲಿ ಉದಯ್ ಅವರ ಪುರಸಭೆ ವಾಟ್ಸಪ್ ಗ್ರೂಪ್ಗೆ, MLA ಅವರ ಗ್ರೂಪ್ಗೆ ಹಾಕಿ ಇವನು ಈಶ್ವರನ ಕೈಲಿ ಹೇಳಿ ಅಪ್ಲೋಡ್ ಮಾಡಿಸಿ, ರವಿ ಏನು ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಿರೋದು ಹಳೆ ಒಕ್ಕಲಿಗರ ಶ್ರೀನಿವಾಸನ ಮಗ ರವಿ ಅಂತ ವಿಡಿಯೋ ಅಪ್ಲೋಡ್, ನನ್ನ ಖಾಸಗಿ ಥರದ್ದು ಖಾಸಗಿ ವಿಡಿಯೋಗಳನ್ನ ಯಾವುದೋ ಒಂದು ಮಹಿಳೆ ಚಿತ್ರನ ಸೇರಿಸಿ ನನಗೆ ಎಡಿಟ್ ಮಾಡಿ ಕೆಲವು ಮಾಫ್ ಮಾಡಿ ಕೆಲವೊಂದನ್ನ ಆಡಿಯೋ ಕರೆಗಳನ್ನ ಜೊತೆಗೆ ಸೇರಿಸಿ ಮದ್ದೂರಿನ ಸೂರಿನ ಸರ್ದಾರ ಅಲ್ಲ ನೀನು, ಮದ್ದೂರಿನ ಸೂಳೆಯ ಸರ್ದಾರ ಅಂತ ಇಲ್ಲದೆ ಇರೋದನ್ನ ಅದ್ರಲ್ಲಿ ಸೇರಿಸಿ ನನ್ನ ಬಗ್ಗೆ ನಾನು ಇಡೀ ಮದ್ದೂರು ತಾಲೂಕಲ್ಲ ಇಡೀ ಕರ್ನಾಟಕದಲ್ಲಿ 9 ಲಕ್ಷ ಮನೆ ಕೊಟ್ಟವರಲ್ಲಿ ನಮಗೆ ನಾವೇ ಮೊದಲಿಗರು ಅಂತ ಅನ್ಕೊಂಡಿದೀವಿ. ಇನ್ಯಾರು ಇದ್ರೆ ನಮ್ಗೆ ಗೊತ್ತಿಲ್ಲ, ನಾವೇ ಮೊದಲು ಅಂತ ಅನ್ಕೊಂಡಿದೀವಿ. 9 ಲಕ್ಷಕ್ಕೆ ಡಬಲ್ ಬೆಡ್ರೂಮ್ ಹೌಸು, ಜಾಗ ಮನೆ ಎರಡು ಸೇರಿ ಕೊಟ್ಟಿದ್ದೀವಿ. ಆ ಬಗ್ಗೆ ಇಡೀ ಜಿಲ್ಲೆಗೆ ಗೊತ್ತು, ಕರ್ನಾಟಕಕ್ಕೂ ಗೊತ್ತು. ಇಂಥದ್ದೊಂದು ಒಳ್ಳೆಯ ಕೆಲಸ ಮಾಡ್ತಾ ಇರೋದ್ರ ಬಗ್ಗೆ ಅಪಪ್ರಚಾರ ಮಾಡಿ ಅದರಲ್ಲಿ ನಮ್ಮ ಅಣ್ಣ ನಮ್ಮ ಅಕ್ಕ ಎಲ್ಲರೂ ಸೇರ್ಕೊಂಡು ಈ ಥರ ದುಡ್ಡು ಆಸ್ತಿ ಹೊಡಿಬೇಕು ಈ ಥರ ಅಂತೇಳಿ, ನಮ್ಮ ಸ್ವಾರ್ಜಿತ ಆಸ್ತಿ ಹೊಡಿಬೇಕು ಅಂತೇಳಿ ಇವನು ಮಗನೂ ಸೇರಿಸ್ಕೊಂಡು ಏನಾರು ಮಾಡಿ ಬ್ಲಾಕ್ ಮೇಲ್ ಮಾಡ್ಕೊಂಡು, ಇವನಿಗೂ ದುಡ್ಡು ಬೇಕಿತ್ತು, ದುಡ್ಡು ಕಳ್ಕೊಂಡಿದ್ದೆ, ಅವನು ಎಷ್ಟು ಒಳ್ಳೆ ಬುದ್ಧಿ ಹೇಳಿದ್ರು ಕೇಳಲಿಲ್ಲ. ಅವ್ರ ಅಮ್ಮ ಎಲ್ಲ ಸೇರಿ ಇದು ಪಿತೂರಿ ಮಾಡಿ ಎಲ್ಲರೂ ಮಾಡಿದ್ದಾರೆ ಈ ಕೆಲಸಗಳನ್ನ. ಅದ್ರಲ್ಲಿ ನನ್ನ ಹೆಂಡತಿನೂ ಕೂಡ ಸೇರಿದ್ರು ಇದು ಈ ವಿಚಾರಕ್ಕೆ ಪಿತೂರಿ ಮಾಡೋಕ್ಕೆ. ಮಗನ ಸಪೋರ್ಟಾಗಿ ನಿಂತ್ಕೊಂಡ್ರು, ಅವ್ರು ಏನೂ ಇದು ಮಾಡ್ಕೊಂಡಿಲ್ಲ. ಆಯಮ್ಮನು ಸರ್ಕಾರಿ ಕೆಲಸದಲ್ಲೇ ಇದ್ದಾರೆ, Kesturu high school teacher, government high school teacher, ಅವರು ಕೂಡ ಅದಕ್ಕೆ ಸಪೋರ್ಟಾಗಿ ನಿಂತರು. ನಾನು ಮನೆ ಬಿಟ್ಟಿದ್ದೀನಿ, ಮನೇಲಿಲ್ಲ, ಎಲ್ಲ ಸಾರ್ವಜನಿಕರಿಗೂ ಗೊತ್ತು. 2 ತಿಂಗಳಾಯಿತು ಮನೇಲಿಲ್ಲ, ನನ್ನ ಮನೆ ಬಿಡಿಸಿದ್ದಾರೆ. ಇವತ್ತು ಊರು ಕಟ್ಟಿದವನಿಗೆ ಇದುವರೆಗೂ 100 ಮನೆ ಕಟ್ಟಿದ್ದೀನಿ, ಮನೆ ವಾಪಸ್ ಕರೀಲ್ಲ, ಮನೆ ಬಿಡಿಸಿದ್ರು ನನ್ನ ಅವರು. ಇಷ್ಟು ಹಿಂಸೆ ಕೊಟ್ಟವ್ರೆ, ತೇಜೋವಧೆ ಮಾಡವ್ರೆ, ನನ್ನ ಹೆಸರು ಹಾಳು ಮಾಡಬೇಕು ಕಂಪ್ಲೀಟ್, ನನ್ನ ಮಗ ಒಂದು ಸತ್ತೋಗ್ಬೇಕು, ಇಲ್ಲ ಅಂದರೆ ನಾನು ಊರು ಬಿಟ್ಟು ಹೊಟ್ಟೋಗ್ಬೇಕು, ಆ ಥರ ಹಿಂಸೆ ಕೊಟ್ಟು ನನಗೆ ತೇಜೋವಧೆ ಮಾಡಿ ದುಡ್ಡು ಕೊಡು ಹೇಳಿ ಅಪಪ್ರಚಾರ ಮಾಡಿ ಮಾಡಿದ. ಆದರೆ ನನ್ನ ಜೊತೆಲಿ ಸ್ನೇಹಿತರು ಗಟ್ಟಿಯಾಗಿ ನಿಂತು ಉಳ್ಕೊಂಡಿದ್ದೀನಿ. ಇನ್ನು ಮುಂದೆ ಮೊದಲಿಗಿಂತ ಜಾಸ್ತಿ ಕೆಲಸ ಮಾಡಿ ಜನಗಳು ಮನೆ ಕೊಡ್ತೀವಿ. ಇವರಿಗೆ ತಕ್ಕ ಶಿಕ್ಷೆ, ನನ್ನ ಶಾಪ, ನನ್ನ ಕಣ್ಣೀರಿನ ಶಾಪ, ನನ್ನ ಜೊತೆಲಿ ಯಾರೋ ಎಲ್ರಿಗೂ ಕೊಟ್ಟು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ IT ಆ್ಯಕ್ಟಲ್ಲಿ ಅವ್ರು ಅಪ್ಲೋಡ್ ಮಾಡಲಾಗಿ IT ಆ್ಯಕ್ಟಲ್ಲಿ ಅರೆಸ್ಟ್ ಮಾಡಿ ಕಸ್ಟಡಿಗೆ ಆಗಿದೆ, ಜೈಲಿಗೆ ಹೋಗಿದ್ದಾರೆ, ಜೈಲಿಗೆ ತಗೊಂಡು ಬಿಟ್ಟಿದ್ದಾರೆ. ಮಂಡ್ಯ ಜೈಲಲ್ಲಿ 3 ಅಪರಾಧಿಗಳಿದ್ದಾರೆ. ಇನ್ನೊಬ್ಬ ಪ್ರೀತಮ್ ಬಿನ್ ವಿಜಯ್ ಕುಮಾರ್ ಆನೆದೊಡ್ಡಿ, ಅವನು ತಪ್ಪಿಸ್ಕೊಂಡಿದ್ದಾನೆ, ಅಪ್ಸ್ಕೊಂಡಿದ್ದಾನೆ, ಅವನು ಕರ್ಕೊಂಡು ಹೋಗ್ತಾರೆ. ಈ ಸಮಾಜಕ್ಕೆ ಎಲ್ಲರೂ ಹೇಳ್ತಿದ್ರು, ಮಗಕ್ಕೆ ಎಲ್ಲರೂ ನಮ್ಮ ತಂದೆನೂ ನಮಗೆ ಆಸ್ತಿ ಬರ್ಕೊಟ್ಟಿಲ್ಲ, ಸತ್ತೋದ್ಮೇಲೆ ನಮ್ಮ ಹೆಸರಿಗೆ ಆಸ್ತಿ ಬಂದದ್ದು, ನಮ್ಮ ತಂದೆ ತಾಯಿ ಇಬ್ಬರು ತಿರೋದ್ಮೇಲೆ. ಎಲ್ಲರೂ ಹೇಳ್ತಿದ್ರು, ಯಾಕೆ ನಮ್ಗೆ ಎಷ್ಟೋ ಜನ ಹೇಳಿದ್ದಾರೆ, ಈ ಥರ ನಿನ್ನ ಮಗನ ಹೆಸರಿಗೆ ಆಸ್ತಿ ಬರಿಬಾರ್ದಾಗಿತ್ತು, ಅವ್ನು ಬರ್ದೇ ಹಿಂಗಾಯ್ತು ಅಂತ. ನಾನು ನಿಜವಾಗ್ಲೂ ತಪ್ಪು ಮಾಡಿಲ್ಲ ಈ ವಿಚಾರದಲ್ಲಿ. ಈಗಲೂ ಹೇಳ್ತೀನಿ, ನನ್ನ ಮಗ ಕೆಟ್ಟವನಾದ್ರೆ ಎಲ್ಲರ ಮಕ್ಕಳು ಕೆಟ್ಟವನು ಅಂತ ಹೇಳಲ್ಲ ನಾನು. ಈಗ ಮಾರ್ವಾಡಿಗಳು, ಸೇಟುಗಳೆಲ್ಲ ಅವ್ರ ಮಕ್ಕಳ ಚಿಕ್ಕ ವಯಸ್ಸಿಗೆ ವ್ಯವಹಾರ ಕಲಿಸ್ಬೇಕು ಅಂತ ಜೊತೆ ಇಟ್ಕೋತಾರೆ. ನಾವು ಮಕ್ಕಳು ನಂಬಣ, ಮಕ್ಕಳು ನಂಬದೇ ಇರೋದು ಬೇಡ ಅಂತ ಅಂದ್ಬಿಟ್ಟು ಆಸ್ತಿ ಬರದೆ ನಾನು. ಬಟ್ ನಾನು ಆಸ್ತಿ ಬರೀಲ್ಲ. ಇವನು ಕೆಟ್ಟ ಬುದ್ಧಿ ಕಲ್ತ್ಕೊಂಡು, ಎಲ್ಲರೂ ಕೆಟ್ಟ ಬುದ್ಧಿ ಕಲಿತಾರೆ ಅಂತ ಹೇಳಲ್ಲ. ಬಟ್ ಇವನಂಗೆ ಯಾರು ಆಗ್ಬೇಡಿ. ಅದರಲ್ಲೂ ಇಂಥ ತಂದೆಗೆ 18 ವರ್ಷಕ್ಕೆ ಬಂದೇ ಇಟ್ಕೊಂಡು ವಿತ್ ರೆಕಾರ್ಡ್ ಕೊಡ್ತೀನಿ, ಅವನ ಹೆಸರಿಗೆ ಆಸ್ತಿ ಬರೋದು, ಅವನ ಹೆಸರು ಊರು ಕಟ್ಟಿ ಪ್ರಣಾಮ್. ಇದುವರೆಗೂ ಎಲ್ಲರೂ ದೊಡ್ಡ ಬಸ್ ಸತೀಶ ಅಂತ ಕರಿತೀನಿ ನಾನು ಬಸ್ ಓನರ್ ನಾನು. ಈಗ ಹೊಸ ಹೆಸರು ನೀವು ಪ್ರಣಾಮ್ ಸತೀಶ ಅಂತ ಕರೀರು, ನನ್ನ ಹೆಸರು HL Satish. ಅವನ ಹೆಸರಿಂದ ನಾನು ಗುರುತಿಸುವಂಗೆ ಮಾಡಿ ಇಡೀ ಪೇಪರ್ ಟಿವಿ ಅವರೆಲ್ಲ ಆ ಹೆಸರು ಬರೀತಿದ್ರು. ನನ್ನ ಹೆಸರು ಪ್ರಣಾಮ್ ಸತೀಶ ಅಲ್ಲ, HL Satish. HL Satish ಮಗ ಪ್ರಣಾಮ್ ಸತೀಶ ಈ ಕೆಲಸ ಮಾಡಿದ್ರು. ಯಾವುದೇ ಕಾರಣಕ್ಕೂ ನನಗೆ ಎಷ್ಟೋ ಜನ ಹೇಳಿದ್ರು, ನೀವು ವಿಚಲಿತರಾಗಬೇಡಿ, ಎಷ್ಟೋ ಪ್ರಗತಿಪರ ಸಂಘಟನೆಗಳು, ನನ್ನ ಹಿತೈಷಿಗಳು ಎಲ್ಲರೂ ಹೇಳಿದ್ರು, ನೀವು ವಿಚಲಿತರಾಗಬೇಡಿ.